ಜ್ಞಾನದಿಂದ ಅಮೃತತ್ವ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವರು ಶಕುಂತಲಾ ವೆಂಕಟೇಶ ಮೂರ್ತಿ ಅಂತ ನನಗೆ ನಮ್ಮ ಏರಿಯಾದವರಾದ್ರಿಂದ ಮಾಲ್ತಿಯನ್ನವರಿಂದ ಪರಿಚಯ ಆಯಿತು. ಅವರನ್ನು ಬಂದು ಮಾತಾಡಿಸಿದಾಗ ಅವರ ಸಾಧನೆ ಆಗಿರಬಹುದು, ಏಕಾಗ್ರತೆ ಆಗಿರಬಹುದು, ಅದ್ರ ಬಗ್ಗೆ ಒಂದು ನಾಲ್ಕು ಜನಕ್ಕೆ ತಿಳಿಸಿದರೆ ನಮ್ಮಂಥವ್ರನ್ನೂ ಹಿಡಿದು ಸ್ಫೂರ್ತಿ ಆಗತ್ತೆ, ಮಾರ್ಗದರ್ಶನ ಆಗತ್ತೆ ಅಂತ ಅನ್ನೋದು ಬಹಳ ಅಪೇಕ್ಷೆಯಿಂದ ಇವತ್ತು ನಾವು ಹೆಳವನಕಟ್ಟೆ ಭಕ್ತವೃಂದದವರು ಮತ್ತು ಮೈತ್ರಿ ಟ್ರಸ್ಟ್ನವರು ಇಬ್ಬರು ಸೇರಿ ಅವರನ್ನ ಒಂದು ನಾಲ್ಕು ಅವರ ಹಿತವಚನ, ಅವರ ಮಾತು, ಅವರ ಪರಿಚಯ ತಗೊಳ್ಳೋಣ ಅಂತ ಬಂದಿದ್ದೀವಿ. ಅಮ್ಮ ನಮಸ್ಕಾರ. ನಿಮ್ಮ ತಂದೆ ತಾಯಿ ಹುಟ್ಟಿದ ಊರು, ವಿದ್ಯಾಭ್ಯಾಸದವರೆಗೂ ಬಾಲ್ಯವನ್ನ ಒಂದ್ಸಲ ನೆನಪು ಮಾಡ್ಕೊಳ್ಳಿ.
ನಮ್ಮ ತಂದೆಯವರು ಟಿ. ರಾಘವೇಂದ್ರರಾವ್ ಅಂತ, ಅವರು ಸಿರಿಕಲ್ಚರ್ ಮ್ಯಾನೇಜರ್ ಆಗಿದ್ದರು. ತಾಯಿ ಕಮಲಾಬಾಯಿ ಅಂತ. ಆಮೇಲೆ ನನ್ನ ವಿದ್ಯಾಭ್ಯಾಸ ಮದ್ರಾಸ್ ಗೌರ್ಮೆಂಟಲ್ಲಿ SSLC, ಆಮೇಲೆ ಸಂಗೀತದಲ್ಲಿ ಸೀನಿಯರ್ ಆಗಿದ್ದು. ನನಗೆ ಅಭಿರುಚಿ ಅಂದರೆ ತುಂಬ ಚಿತ್ರ ಬರೆಯೋದು, ಅದೆಲ್ಲ ಅಭಿರುಚಿ. ಅವನು
ಚಿಕ್ಕ ವಯಸ್ಸಿನಲ್ಲೇ ನಿಮ್ಗೆ ಆ ಅಭಿರುಚಿ ಇತ್ತು ಶಾಲಾ ಇದರಲ್ಲೇ ಚಿತ್ರ ಬರೆಯೋದು, ಸಂಗೀತ.
ನಮ್ಮ ಮಾವನವ್ರ ವಿಷಯ ನಮ್ಮ ಮಾವನವರು HS Narasingarao ಅಂತ.
ನಿಮ್ಮ ಹೇಳು ಸ್ವಲ್ಪ ಹೆಸರು.
ಹಾಂ.
ಅವರು ಕೊರಟಗೆರೆ ವಾಸಸ್ಥಳ. ಅವರು ಮೈಸೂರಲ್ಲಿ ಜಯಶಂಕರ ದಾಸರಿಗೆ ಶಿಷ್ಯರಾಗಿದ್ದರು.
ಹ್ಞೂ.
ಕಟ್ಟೆ ಮನೆ.
ಕಟ್ಟೆ ಮನೆ.
ಭಾಗಮ್ಮ ಅಂತ ನಮ್ಮ ಅತ್ತೆಯವರು.
ಅತ್ತೆ.
ಅವರು ಕೊರಟಗೆರೆ ವಾಸ.
ನಿಮ್ಮ ಯಾವ ವಯಸ್ಸಿನಲ್ಲಿ ಮದುವೆ ಆಯಿತು ನಿಮಗೆ?
ನನಗೆ ಆ ನರಸಿಂಹರಾಯರು ಅಂತ ನಮ್ಮ ಮಾವನವರು ಹೇಳಿದಲ್ಲ, ಅವ್ರ ಮಗ HS Venkatesh Murthy ಅಂತ.
ಹಾಂ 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 ಹಾಂ.
ಅವರು ಬ್ರೂಕ್ ಬಾಂಡ್ ಕಂಪ್ನಿಯಲ್ಲಿ ತಿಪಟೂರಲ್ಲಿ ಅವರು ವಾಸ. ಅವರು 3-11-1954ರಲ್ಲಿ ನನಗೆ ಮದುವೆ ಆಯಿತು, ಮೈಸೂರಲ್ಲಿ ಮದುವೆ ಆಯಿತು.
ಅತ್ತೆ ಮನೆ ಬಳಗ ಅಂದರೆ?
ಅತ್ತೆ ಮನೆಯಲ್ಲಿ ತುಂಬ ದೊಡ್ಡ ಬಳಗ.
ಹಾಂ.
ಈಗ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರಿಗೆ ನಾನು ಒಬ್ಬಳೇ ಮಗಳು, ಒಡ ಹುಟ್ಟಿದವರು ಯಾರೂ ಇಲ್ಲ.
ಹ್ಞೂ.
ಆದರೆ ಇಲ್ಲಿ ನಮ್ಮ ಮಾವನವ್ರ ಕಡೆ 5 ಜನ ಹೆಣ್ಮಕ್ಳು, 2 ಗಂಡ್ಮಕ್ಳು.
ನಿಮ್ಮ ಮಕ್ಕಳ ಪರಿಚಯ ಆಗಿ, ನಿಮ್ಗೆ ಎಷ್ಟು ಜನ ಮಕ್ಕಳು?
ನನ್ನ ಮಕ್ಕಳ ಬಗ್ಗೆ ಅಂದರೆ ನನಗೆ 4 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು.
ಹಾಂ. ನಿಮ್ಮ ಅಲ್ಲ, ನಿಮ್ಮ ಕೌಟುಂಬಿಕ ಜೀವನದಲ್ಲಿ ನಿಮಗಾದ ಒಂದು ಎಕ್ಸ್ಪೀರಿಯನ್ಸು ಇದಕ್ಕೆ ಈಗ ನಿಮ್ಮ ಯಾವ ವಯಸ್ಸಿನಲ್ಲಿ ನೀವು ಈ ಸಾಹಿತ್ಯಕ್ಕೆ ಬರವಣಿಗೆಗೆ?
ಅವ್ರದ್ದು ಹೇಳು ಸ್ವಲ್ಪ.
ನಾವು ಇದು ತರ್ಬೇಕಾದ್ರೆ ನಮ್ಮ ಮನೆಗೆ ಬಂದ ತಕ್ಷಣ ತಿಪಟೂರು ವಾಸ ನಮ್ಮದು.
ಹ್ಞೂ.
ಬಹಳ ಸಂತೋಷವಾಗಿ ಮನೆಯಲ್ಲಿ ಬಹಳ ಎಲ್ಲರಿಗೂ ಅಡ್ಜಸ್ಟ್ ಮಾಡಿಕೊಂಡು ಆ ಥರ ಸ್ವಭಾವದಿಂದ ನಮ್ಮ ಜೀವನ ಆದರೆ ವಿಧಿ ಪ್ರಕಾರ ಏನು ಕಷ್ಟ ಸುಖ ಬರುತ್ತೋ ಅವಾಗ ಇದ್ದಕ್ಕಿದ್ದ ಹಾಗೆ ನಮ್ಮ ಯಜಮಾನರು 59, 58 ಆಗಿ 59ನೇ ವರ್ಷದಲ್ಲಿ ಹೃದಯಘಾತದಿಂದ ಅವರು ನಿಧನರಾದರು. ಅವರು ಹೋದ ತಕ್ಷಣ ನಮಗೆ ತುಂಬ ಬೆಟ್ಟನೇ ನಮ್ಮ ತಲೆ ಮೇಲೆ ಬಿದ್ದ ಹಾಗೆ ಇತ್ತು. ತುಂಬ ಜವಾಬ್ದಾರಿ. 3 ಜನ ಗಂಡ್ಮಕ್ಳೆಲ್ಲ ಓದ್ತಾ ಇದ್ರು.
ಮಕ್ಕಳು ಚಿಕ್ಕವು,
ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಿಬಿಟ್ಟಿತ್ತು. ಆಮೇಲೆ ಅವ್ರಿಗೆ ವಿದ್ಯಾಭ್ಯಾಸ ಎಲ್ಲ ಆಯಿತು, ಕೆಲಸಗಳಾಗೋಯ್ತು. ಅವರಿಗೆಲ್ಲ ಬೆಂಗಳೂರಲ್ಲೇ ಹುಡುಕಿ ಎಲ್ಲ ಹುಡುಗಿಯನ್ನ ಒಳ್ಳೆ ವಂಶಸ್ಥರ ಮನೆಗೆ ತಂದು ಎಲ್ರಿಗೂ ಮದುವೆಗಳು ಮಾಡಿದೆ. ಆವಾಗ ಒಂಥರ ನಿಶ್ಚಿಂತಿ ನಮ್ಮ ಮನೆಯಲ್ಲೆಲ್ಲ ಆಗಿತ್ತು. ತಲೆ ತುಂಬ ನಮಗೆ ಓದಬೇಕು, ಬರೀಬೇಕು, ತಿಳ್ಕೋಬೇಕು ಅಂತ ಎಲ್ಲ ಇತ್ತು. ಆದರೆ ಅದು ಹೊರಗಡೆ ಬರೋದಕ್ಕೆ ಆಗಲ್ಲ. ಎಲ್ಲ ಸಂಸಾರದ್ದು ತುಂಬ ಜವಾಬ್ದಾರಿ.
ಜವಾಬ್ದಾರಿ ಮತ್ತು ಆ
ಅದೆಲ್ಲ ಮುಗೀತು. ಮುಗಿದ ತಕ್ಷಣ ಸರಿ ಉತ್ತರಾದಿ ಮಠಾಧೀಶರಾದಂಥ ಸತ್ಯಾತ್ಮ ತೀರ್ಥರಲ್ಲಿ ನನಗೆ ಕೃಷ್ಣನ ಮಂತ್ರ ಉಪದೇಶ ಆಯಿತು. ಯಾವಾಗ ಜವಾಬ್ದಾರಿ ಕಳೀತು ಕೃಷ್ಣನ ಉಪದೇಶ ಆದ್ದರಿಂದ ಆವಾಗೆಲ್ಲ ಒಂದೊಂದೇ ನಮ್ಮ ಮನೇಲಿ ನಮ್ಮ ತಂದೆಯವರು ದೊಡ್ಡ ಲೈಬ್ರರಿ ಇರ್ತಾ ಮನೇಲಿ ಬೇಕಾದಷ್ಟು ಪುಸ್ತಕ ಇಟ್ಟಿದ್ರು. ನೋಡೋಕ್ಕೆ ಓದೋಕ್ಕೆ ಟೈಮ್ ಇಲ್ಲ. ಇವಾಗ ತುಂಬ ಟೈಮ್ ಸಿಕ್ಬಿಡ್ತು. ಎಲ್ಲ ಒಂದೊಂದೇ ಓದೋಕ್ಕೆ ಶುರು ಮಾಡಿದೆ. ಆವಾಗ ಅಧ್ಯಾತ್ಮದ ಕಡೆ ಜಾಸ್ತಿ ಬಂತು. ನನಗೆ ಮನಸ್ಸಿನಲ್ಲಿ ತುಂಬ ನೆಮ್ಮದಿ ಸಿಕ್ತು. ಮೊದಲನೇ ಪುಸ್ತಕ ಬರೀಬೇಕು ಅಂದರೆ ನಾಳೆ ಜಗನ್ನಾಥಾಸರು ಬರ್ತಾರೆ, ನಾಳೆ ಸೋಮವಾರ, ಅವರ ಚರಿತ್ರೆ ಬರೆದೆ. ಬರೆದು ಪ್ರಿಂಟ್ ಮಾಡಲಿಲ್ಲ, ಸುಮ್ಮನೆ ಪೇಪರಲ್ಲಿ ಬರೆದೆ. ಬರೆದು ಒಂದು ವಾರಕ್ಕೆ ಅವರ ಆರಾಧನೆಗೆ ಮಾನವಿಗೆ ಹೋಗೋ ಸಂದರ್ಭ ಬಂತು. ಆ ಹೋದ ತಕ್ಷಣ ನಂಗೆ ತುಂಬ ಖುಷಿಯಾಗೋಯ್ತು. ನಾವು ಬರೆದ ತಕ್ಷಣವೇ ನಾನು ಜಗನ್ನಾಥ ದರ್ಶನ ಕರೆಸ್ಕೊಂಬಿಟ್ಟಲ್ಲ ಅಂತ. ಅದು ಒಂದು 20-25 ಕಾಪಿ ಎಲ್ರಿಗೂ ಕೊಟ್ಟೆ. ಎಲ್ಲರೂ ಜನ ಮೆಚ್ಚಿಸ್ಕೊಂಡ್ರು. ಓ ಪರವಾಗಿಲ್ಲ, ನಾವು ಬರೆದ್ರೆ ಆ ಜನ ಓದ್ತಾರೆ ಅನ್ನೋದು ಒಂದು ಅಭಿಪ್ರಾಯ ಬಂತು. ಅಭಿಪ್ರಾಯದಿಂದ ಒಂದೊಂದಾಗಿ ಹರಿದಾಸ ದೀಪ, ಭಾಗವತ, ಭಗವದ್ಗೀತೆ, ರಾಮಾಯಣ, ಹೀಗೆ ಅನೇಕ 12 ಪುಸ್ತಕಗಳನ್ನ ನಾನು ಬರೆದು ದೊಡ್ಡವರು ಯತಿಗಳ ಹತ್ರ, ಅಂದರೆ ರಾಮವಿಠಲಾಚಾರು ನನಗೆ 20 ವರ್ಷದಿಂದ ಗೊತ್ತು. ಅವರು ವಿದ್ಯಾಪೀಠದಲ್ಲಿ ಪ್ರಿನ್ಸಿಪಾಲ್ ಆಗಿ ಅವರ ಹತ್ರ ಎಲ್ಲ ಅಷ್ಟು ಕಲೆಕ್ಷನ್ ಮಾಡಿಕೊಂಡು ಸರಿ ಎಲ್ಲ ಪುಸ್ತಕಗಳನ್ನು ಯತಿಗಳ ಹತ್ರ ಆಶೀರ್ವಾದ ವಚನ ಬರೆಸ್ಕೊಂಡು ಅವರ ಹತ್ರನೇ ಬಿಡುಗಡೆ ಮಾಡಿ ಯಾರು ಓದ್ತಾರೋ ಅವರಿಗೆಲ್ಲ ಬೇಕಾದಷ್ಟು ಪುಸ್ತಕಗಳು ನಾನು ಹಂಚುತ್ತಾ ಇದ್ದೆ.
ವಿದ್ವಾಂಸರು.
ಇದೇ ರೀತಿ ನನ್ನ ಜೀವನ.
ಅದೇ ತುಂಬ ಸಂತೋಷ. ಅಂದರೆ ನಿಮ್ಮ ಕರ್ತವ್ಯನ ಮುಗಿಸೋವರೆಗೂ ನೀವು ನಿಮ್ಮ ಪ್ರತಿಭೆ ಬಗ್ಗೆ ಗಮನ ಕೊಡದಿರಾ, ಒಂಟಿಯಾಗಿ ಹುಟ್ಟಿದ್ರೂ ಬಳಗದಲ್ಲಿ ಬೆಳೆದು ಎಲ್ಲ ಯಶಸ್ವಿಯಾದ ಕುಟುಂಬ ಜೀವನವನ್ನು ಮುಗಿಸಿ, ಆಮೇಲೆ ನಿಮ್ಮ ಆಧ್ಯಾತ್ಮಿಕ ಜೀವನದ ಅನುಭವ ನಾನು ಕಳೆದ ಬಾರಿ ಬಂದಾಗ ಹೇಳಿದ್ರಿ, ಆ ಒಂದೆರಡು ನಿಮ್ಮ ಅನುಭವಗಳನ್ನ ಮತ್ತು ನೀವು ಪಾರಾಯಣ ಮಾಡುವ ನಿಮ್ಮ ವೈಖರಿಯನ್ನು ಒಂದೆರಡು ಮಾತಿನಲ್ಲಿ ನೀವು.
ಅದು ಕೆಲವು ಮಾತ್ರ ನಿಶ್ಚಯಿಸ ಹೇಳ್ತೀನಿ.
ಹಾಂ ಹಾಂ
ಕೆಲವು ಏನಂದರೆ, ಪ್ರಾಣದೇವ್ರ ವಿಷಯ ಒಂದು ದೇವ್ರ ನಾಮವನ್ನು ಹೇಳ್ತಾ ಇದ್ದೆ. ಒಂದು ದಿವಸ ಮನೇಲಿ ಯಾರಿಲ್ಲ, ನಾನು ಒಬ್ಬಳೇ ಇದ್ದೆ. ಅವಾಗ ಹೇಳ್ತಾ ಇದ್ದರೆ ಕಣ್ಣು ಮುಚ್ಕೊಂಡು ತುಂಬ ಭಕ್ತಿ ರಸದಿಂದ ಪ್ರಾಣದೇವರದ್ದು ಹೇಳ್ತಾ ಇದ್ದೆ. ಕೂಸಿನ ಕಂಡೆ ಇದೆಯಾ ಅನ್ನೋದು ದೇವರ ನಾಮ ಹೇಳುವಾಗ ನಾನು ಪಕ್ಕದಲ್ಲೇ ಒಂದು ದೊಡ್ಡ ಕೋತಿ, ಇಷ್ಟತ್ರ ಕೋತಿ ಕೂತಿದೆ. ಅದು ಕಣ್ಣು ಮುಚ್ಕೊಂಡ್ರೆ ಮಾತ್ರ ಕಾಣಿಸ್ತಾ ಇದೆ, ಕಣ್ಣು ತೆಗೆದ್ರೆ ಕಾಣಿಸಲ್ಲ. ಆದರೆ ಅದಕ್ಕೋಸ್ಕರ ನಾನು ಅದನ್ನ ನೋಡೋ ಆಸೆಯಿಂದ ಕಣ್ಣು ಮುಚ್ಕೊಂಡು ಪೂರ್ತಿ ದೇವ್ರ ನಾಮ ಹೇಳಿದೆ. ಆ ಹೇಳದ್ಮೇಲೆ ಕಣ್ಣು ಬಿಟ್ಟು ನೋಡಿದ್ರೆ ಕೋತಿ ಇಲ್ಲ. ನಮ್ಮನೇಲಿ ಎಲ್ಲೂ ಕೋತಿ ಬರೋಕ್ಕೆ ಜಾಗನೂ ಇಲ್ಲ. ಅದು ಹೇಗೆ ಬಂತು ಕೋತಿ, ಇಲ್ಲಿ ಬಂದು ಕೂತಿದಲ್ಲ ಅಂತ ಮನಸ್ಸಿನಲ್ಲಿ. ಅದಾದ್ಮೇಲೆ ನೋಡಿದ್ರೆ ಕಣ್ಣು ತುಂಬ ತುಂಬ ನೀರು ತುಂಬೋಯ್ತು ನನಗೆ, ನೀರೆಲ್ಲ ಕೇಳಿಕೊಂಡು. ಅದು ಒಂದು ಸಂದರ್ಭ.
ಪ್ರಾಣದೇವರು ದರ್ಶನ ಕೊಟ್ಟಿದ್ದು ಬಹಳ ವಿಶೇಷವಾದ ವಿಷಯ ಇದು.
ಎರಡನೇ ಸಂದರ್ಭ ಏನು ಅಂದರೆ, ಪರಿಮಾರು ಮತ್ತು ಸ್ವಾಮಿಗಳ ನಾನು ಶ್ರೀಮದ್ ಭಾಗವತ ಬರೆದು 2 ಸ್ಕಂದ ಮಾತ್ರ ಬರೆದು ಫಿನಿಶ್ ಮಾಡಿದ್ದೆ. ಇನ್ನು 10 ಸ್ಕಂದ ಪೂರ್ತಿ ಆದಮೇಲೆ ಅವರು ಪರ್ಯಾಯದಲ್ಲಿ ಉಡುಪಿಯಲ್ಲಿದ್ದಾಗ ಅದನ್ನು ತೋರಿಸ್ಬೇಕು ಅಂತ ಅಲ್ಲಿ ಮಧ್ವಾಚಾರ್ಯ ಪುಸ್ತಕ ತಗೊಂಡು ಕೊಟ್ಟೆ. ಆ ಕೊಟ್ಟಾಗ ಅವ್ರೇನು ಮಾಡಿದ್ರು, ಅದು ನೋಡ್ಬಿಟ್ಟು ನಮ್ಮ ಕೃಷ್ಣನ ಲೈಬ್ರರಿಲಿ ಇಟ್ಕೊಂಡ್ಬಿಡ್ತೀನಿ ಅಂತ ನಾವು ವಾಪಸ್ಸೇ ಕೊಡಲಿಲ್ಲ. ಅವ್ರು ಇವತ್ತು ಉಡುಪಿಲಿ ಕೃಷ್ಣನ ಲೈಬ್ರರಿಲಿ ನನ್ನ ಭಾಗವತ ಅಲ್ಲಿ ಅಂದರೆ ಆ ಕೃಷ್ಣ ನನ್ನ ಮೆಚ್ಕೊಂಡಿದ್ದಾನಲ್ಲ ಅಂತ
ಅಂದರೆ ಕೃಷ್ಣನ ಪ್ರೀತಿ ಆಗಿದೆ, ಧನ್ಯತೆ, ಸಾರ್ಥಕ.
ಎಷ್ಟು ಸಂತೋಷ ಆಗುತ್ತೆ. ಅದು ಎರಡನೇ ಸಂದರ್ಭ. ಇನ್ನು ಮೂರನೇ ಸಂದರ್ಭ ಏನು ಅಂತಂದರೆ, ರಾಘವೇಂದ್ರ ಸ್ವಾಮಿ ಚರಿತ್ರೆ ಬರೀತಿದ್ದೆ ನಾನು. ಈ GK ಆಚಾರ್ಯ ಅಂತ ಅವರು ಪ್ರಿಂಟ್ ಮಾಡೋರು, ಮತ್ತು ಅವರು ತುಂಬ ಬೇಕಾದವರು ಸ್ವಾಮಿಗಳಿಗೆ. ಏ ರಾಘವೇಂದ್ರ ಸ್ವಾಮಿ ಬರ್ಕೊಡಿ ಬರ್ಕೊಡಿ, ಅಯ್ಯೋ ಇದೆಲ್ಲ ಮಾಸಪತ್ರಿಕೆ ಎಲ್ಲ ಕಡೆಗೂ ಹೋಗುತ್ತೆ, ನಾನು ಬರೆದಿದ್ದು ಜನ ಮೆಚ್ಚುತ್ತಾರೋ ಇಲ್ವೋ ಅಂತ ಅನುಮಾನದಿಂದ ಏನೋ ಆ ಗುರುಗಳ ಹೆಸರೇ ಹೇಳ್ಕೊಂಬಿಟ್ಟು ರಾಘವೇಂದ್ರ ಸ್ತೋತ್ರದ ಮಹಾತ್ಮೆ ಅಂತ ಬರೆದು ಕಳಿಸಿದೆ. ಅದು ತುಂಬ ಹಿಟ್ಟಾಗುತ್ತೆ, ಎಲ್ಲ ಮಠದಲ್ಲಿ ಕೂಡ ಎಲ್ಲ ತರಿಸಿ ಅದು ಅಂದರೆ ಗುರುಗಳು ನಾನು ಸಣ್ಣದಾಗಿ ಬರೆದಿದ್ದನ್ನ ಅವ್ರು ದೊಡ್ಡದಾಗಿ ನನಗೆ ಕೀರ್ತಿ ಕೊಟ್ಬಿಟ್ರಲ್ಲ ಅಂತ ಅದು ಒಂದು ಸಂದರ್ಭ.
ಹರಿ, ವಾಯು, ಗುರುಗಳು ಎಲ್ಲರೂ ನಿಮ್ಮ ಇದನ್ನ ತಗೊಂಡಿದ್ದಾರೆ, ಅನುಗ್ರಹ ಮಾಡಿದ್ದಾರೆ ಅಂತಂದ್ರೆ. ಮತ್ತೆ ನಿಮ್ಮ ಒಂದು ಪಾರಾಯಣದ ವೈಖರಿ ಎಷ್ಟು ಸಾರಿ ಅಂದರೆ ಇದು ಬಹಳ ಅಪರೂಪದ ವಿಷಯ, ಎಲ್ಲರಿಂದ ಸಾಧ್ಯ ಅಲ್ಲದೆ ಇರುವಂಥದ್ದು. ಅವರು ಪಾರಾಯಣ ಮಾಡಿದ ಇದನ್ನು ಹೇಳ್ತಾರೆ ಕೇಳಿ. ಎಷ್ಟು ಸಾರಿ ನೀವು ಮಾಡಿದ್ದೀರಾ ಭಾಗವತ ಪಾರಾಯಣ?
ಭಾಗವತ ಭಾಗವತ, ಶ್ರೀಮದ್ ಭಾಗವತ ಅದು ಪ್ರತಿ ವರ್ಷ 3-3 ಸರಿ ಓದ್ತಾ ಇದ್ದೆ ನಾನು. ಈಗ ಪೋಷ್ಟಪದಿ ಬಂದರೆ ಒಂದು ವಾರದಲ್ಲಿ ಶುಕಾಚಾರ್ಯರು ಪರೀಕ್ಷಿತ ರಾಜರಿಗೆ ಅವರು ಹೇಳ್ತಾ ಇದ್ದರು.
ಆ ಕಡೆ
ಅದರಿಂದ ಆವಾಗ ಒಂದ್ಸಲ, ಆಮೇಲೆ ಒಂದ್ಸಲ, ಸರಿ ಕಾರ್ತಿಕ ಮಾಸ ಮುಗಿಯೋಷ್ಟೊತ್ತಿಗೆ ಇನ್ನೊಂದು ಸಲ, ಈ ಥರ ಅದು. ಅದೇ ಥರ ಇವಾಗ 76ನೇ ಸರಿ ಶ್ರೀಮದ್ ಭಾಗವತ ಪಾರಾಯಣ ಮಾಡ್ತಾ ಇದ್ದೀನಿ. ಕೃಷ್ಣನ್ ಜಪ.
ಒಟ್ಟು ಇದುವರೆಗೂ ಅವರು 73 ಸರ್ತಿ ಭಾಗವತವನ್ನ ಪಾರಾಯಣ ಮಾಡಿದ್ದಾರೆ. ಓದಿದ್ದಾರೆ ಅಂದ್ರೆ ಅದಕ್ಕಿಂತ ಇಲ್ಲ ಅಂತ.
ಬಹಳ
ಅಂದರೆ ಅದು ನಾನೇನು ಅನುಸಂಧಾನ ಮಾಡ್ಕೊಂಡಿದ್ದೀನಿ ಅಂದರೆ ನನ್ನ ಇಚ್ಛೆ ಯಾವುದೂ ಇಲ್ಲ. ಅವನ ಇಚ್ಛೆ ಪ್ರಕಾರ ನನ್ನ ಮನಸ್ಸಲ್ಲಿ ನಿಂತ್ಕೊಂಡು ಓದೋ ಹಾಗೆ ಪ್ರೇರಣೆ ಮಾಡಿದ್ರಿಂದ ನಾನು ಮಾಡಿದೆ, ನಂದಲ್ಲ, ನನಗೇನು ಸ್ವತಂತ್ರ ಇಲ್ಲ ಅಂತ. ಅದು ಒಂದು
ಅನುಭವ ವೈದ್ಯ ಸರ್ವೋತ್ತಮ ನಾವು ಅಂತ ಅನ್ನೋದು
ಹೌದು. ಅವನ ಇಚ್ಛೆ ಬಂತು ನನಗೆ ಕೀರ್ತಿ ಕೊಡಬೇಕು ಅಂತ ಅದನ್ನು ಅವನು ಮಾಡಿಸಿದ್ದಾನೆ ಅಂತ ನಾನು ಅನುಸಂಧಾನ ಮಾಡ್ಕೊತಾ ಇದ್ದೀನಿ.
ಮಾಡಿ. ಈಗ ನಿಮಗೆ 92ನೇ ವಯಸ್ಸು. ಈ ವಯಸ್ಸಿನಲ್ಲೂ ನೀವು ಇನ್ನೂ ಪಾರಾಯಣ ಮಾಡ್ತಾ ಇದ್ದೀರಾ, ಬರೀತಾ ಇದ್ದೀರಾ, ಓದ್ತಾ ಇದ್ದೀರಾ. ಅದಕ್ಕೆ ಈಗ ಮುಂದಿನವರಿಗೆ ಸ್ಫೂರ್ತಿಯಾಗಿ ಒಂದು ನಾಲ್ಕು ಮಾತು ನಮ್ಮನ್ನು ಸೇರಿಸಿ, ಎಲ್ಲರಿಗೂ ನೋಡೋರಿಗೆ, ಮುಂದೆ ನೋಡೋರಿಗೆ, ಅವ್ರಿಗೆಲ್ಲರಿಗೂ ಸೇರಿಸಿ ಈ ಮನಸ್ಸಿನ ಏಕಾಗ್ರತೆ ಹೇಗೆ ಇಟ್ಕೋಬೇಕು, ನಮ್ಮ ಪಾಲಿನ ಜವಾಬ್ದಾರಿ ಮಾಡಿಕೊಂಡು, ಅಂದರೆ ಕುಟುಂಬ, ಮಕ್ಕಳು ಯಾವುದನ್ನು ಬಿಡೋ ಹಾಗಿಲ್ಲ, ಅದನ್ನೂ ಮಾಡಿ ಇದನ್ನು ಮಾಡಬೇಕು ಅಂತ ಅನ್ನೋ ಸಂದೇಶ ಒಂದು ನಾಲ್ಕು ಮಾತು ಹೇಳ್ತೀವಿ ಎಲ್ಲರಿಗೂ, ನಿಮ್ಮ ಮಕ್ಕಳು, ನಾವು.
ಬಿಡು ಹಾಗಿಲ್ಲ. ಅಂದರೆ ನೀವೆಲ್ಲ ತುಂಬ ಸಾಧನೆ ಮಾಡ್ಕೊಂಡಿದ್ದೀರಿ, ಬೇಕಾದಷ್ಟು ತಿಳ್ಕೊಂಡಿದ್ದೀರಿ. ನಾನು ಏನು ಹೇಳೋದಂತಿಲ್ಲ. ಆದರೆ ಸುಮ್ಮನೆ ಹೇಳು ಅಂತ ಹೇಳೋದ್ರಿಂದ ಮುಂದಿನ ಅದು ಎಷ್ಟೇ ಕಷ್ಟಗಳು ಬರುತ್ತೆ, ಆ ಕಷ್ಟ ಬಂದ್ರೂ ಅದನ್ನು ಸಹಿಸ್ಕೊಂಡು ಒಂದೇ ಧೈರ್ಯದಿಂದ ಅವನ ಮೇಲೆ ಭಾರ ಹಾಕಿ ಮಾಡಿದ್ರೆ ಎಲ್ಲ ಕೆಲಸ ಸಾಧನೆ ಮಾಡ್ಬೋದು, ಎಲ್ಲರೂ ಮಾಡಿ ಅಂತ. ಪ್ರತಿಯೊಂದು ನಮ್ಮನೇಲಿ ನಮ್ಮ ಮಕ್ಕಳು ಕೂಡ ಬಂದಾಗ ಭಾಗವತದ್ದು ಎಲ್ಲ ಕಥೆಗಳು ಅದು ನಮ್ಮ ಭಾರತೀಯ ಪದ್ಧತಿ ಯಾವುದು ಬಿಡಬಾರದು, ಮುಂದುವರಿಸ್ಬೇಕು. ಏನೇನು ಬೇಕಾದ್ರೂ ನಾವು ಸಾಧಿಸ್ಬೋದು, ಎಲ್ಲ ಪರಮಾತ್ಮ ನಮ್ಗೆ ಅನುಗ್ರಹ ಇದೆ. ಆದರೆ ಅದು ಮುಂದುವರಿಸ್ಬೇಕು, ಗಟ್ಟಿ ಧೈರ್ಯ ಮಾಡಬೇಕು ಅಂತ ಅದು ನನ್ನ
ನಿಜವಾಗ್ಲೂ ಒಳ್ಳೆ ಮಾತು. ಬನ್ನಿ.
ಲಕ್ಷ್ಮಿ ಕಟ್ ಮಾಡು. ಹರೇ ಶ್ರೀನಿವಾಸ. ಜಯವಾಗಲಿ ಸಜ್ಜನ ಸಂತತಿಗೆ, ಜ್ಞಾನದಿಂದ ಅಮೃತತ್ವ. ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್ ಹಾಗೂ ಹೆಳವನಕಟ್ಟೆ ರಂಗನಾಥ ಭಕ್ತವೃಂದದಿಂದ ಇವತ್ತು ಒಂದು ಈ ಸುಸಂಧಿ ಏನು ಅಂತಂದ್ರೆ ಪ್ರೋಷ್ಠಪದಿ ಭಾಗವತ ನಡೀತಾ ಇದೆ. ಇಂಥ ಒಂದು ಭಾಗವತೋತ್ತಮರ ಇವರೇ ನಿಜವಾಗಿ ಭಾಗವತದಲ್ಲಿರೋದೇ ಭಗವಂತನ ಹಿರಿಮೆ, ಭಕ್ತರ ಭಗವಂತನ ಮಹಿಮೆ, ಭಕ್ತರ ಹಿರಿಮೆ.
ಉತ್ತಮ.
ಆ ದೃಷ್ಟಿಯಲ್ಲಿ ಈ ಒಂದು ಭಕ್ತಿ ಒಳಗೆ ಕೂತು ಗುಪ್ತ ಸಾಧಕಿಯಾಗಿ ನಮ್ಗೆ ಇದುವರೆಗೂ ಗೊತ್ತಿಲ್ಲ. ನಾವು 20 ವರ್ಷದಿಂದ ಇಲ್ಲೇ ಓಡಾಡ್ಕೊಂಡಿದ್ರು ಕೂಡ ನಮ್ಗೆ ಇವತ್ತು ಪರಿಚಯ ಇಲ್ಲ.
ಅವರು.
ನಿಜವಾಗಿ ನನಗಿವತ್ತು ಆಶ್ಚರ್ಯ ಹಾಗೂ ಮನಸ್ಸು ತುಂಬಿ ಬಂದಿದೆ. ಅವ್ರ ಥರ ನಾನು ಕೂಡ ಭಾಗವತವನ್ನು ಪಾರಾಯಣ ಮಾಡ್ತಾ ಇರ್ತೀನಿ, ಆದ್ರೂ ಕೂಡ ಇಷ್ಟು ನನ್ನಿಂದ ಸಾಧ್ಯ ಆಗಿಲ್ಲ. ಆದ್ರೂ ಕೂಡ ಇವತ್ತು ನಮಗೆ ಒಳ್ಳೆಯ ಒಂದು ಸಾಧಕಿನ ನಾವು ಇವತ್ತು ಸನ್ಮಾನ ಮಾಡಲಿಕ್ಕೆ ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್ ತುಂಬಾ ಅವರಿಗೆ ನಾವು ಆಭಾರಿಗಳು ಹಾಗೂ ಅವರ ಒಂದು ಹೇಳಿದಂಥ ಮಾರ್ಗದರ್ಶನದ ಮಾತುಗಳಾಗಲಿ ಇದಾಗಲಿ ಉತ್ತಮ ಒಂದು ಸಂದೇಶವನ್ನು ನಮಗೆ ಇವತ್ತು ಕೊಟ್ಟಿದ್ದಾರೆ. ನಾವು ಇನ್ನೂ ಮಾಡಬೇಕಾಗಿದ್ದು ಬೇಕಾದಷ್ಟು ಇದೆ. ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ನಾವೇನೋ ಉತ್ಸಾಹ ಕಳ್ಕೊಂಡ್ಬಿಡ್ತೀವಿ. ದಯವಿಟ್ಟು ಆ ಥರ ಮಾಡ್ಕೋಬಾರ್ದು ಅನ್ನೋದನ್ನ ಇವರಿಂದ ನೋಡಿ ಕಲಿಬೇಕು.
ಹೌದು, ಖಂಡಿತ ಖಂಡಿತ.
93 ವರ್ಷ ಅವ್ರು ಇನ್ನೂ ಉತ್ಸಾಹ ಕುಂದಿಲ್ಲ, ತಮ್ಮ ಪಾರಾಯಣಗಳು ಬಿಟ್ಟಿಲ್ಲ, ಮತ್ತು ಅದ್ರ ಜೊತೆಗೆ ಎಲ್ಲೂ ಹೊರಗಡೆ ಎಲ್ಲೂ ತೋರಿಸ್ಕೊಂಡೇ ಇಲ್ಲ. ಅವ್ರು ಆ ರೀತಿ ಸಾಧನೆ ಮಾಡಿದ್ದಾರೆ. ಸುಮಾರು 14 ಪುಸ್ತಕಗಳನ್ನು ಬರೆದಿದ್ದಾರೆ. ಈ ಯೋಗ್ಯತೆ ನಿಜವಾಗಿ ಒಂದು ನಮ್ಮ ಮೈತ್ರೇಯಿ ಇವತ್ತೇನಂತಂದ್ರೆ ಒಂದು ಜ್ಞಾನದ ಒಂದು ಮೂರ್ತಿಯನ್ನು ನಮ್ಮನ್ನ ಇವತ್ತು ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನನ್ಗೆ ಸಂತೋಷ ಅನಿಸ್ತದೆ.
ಜ್ಞಾನದಿಂದ ಹೌದು.
ದಯವಿಟ್ಟು ಎಲ್ಲರಿಗೂ ನೀವೆಲ್ಲ ಆಭಾರಿಯಾಗಿದ್ದೇವೆ ಅಂತ ಹೇಳ್ತಾ ಇದ್ದೇನೆ. ಕೃತಜ್ಞತೆಗಳು.
ನಮ್ಮ ಎರಡೂ ಸಂಸ್ಥೆ ವತಿಯಿಂದ
ನಿಮ್ಮೆಲ್ಲರ ಸಹಕಾರ, ನೀವೆಲ್ಲ ಬಂದಿದ್ದು ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಅಲ್ಲ, ನಾವು ಏನು
ಇನ್ನೊಂದು
ನಮ್ಮನ್ನು ಕೂಡ ನಿಮ್ಮ ಸಂಘಕ್ಕೆ ಇಟ್ಕೊಳ್ಳಿ.
ಮಾಡಬಲ್ಲೆಮ್ಮ, ನಾವು ಕೇವಲ ನಮಸ್ಕಾರ ಮಾತ್ರ ಮಾಡಬಲ್ಲಿವಿ. ನಮ್ಮಿಂದ ಏನೂ ಅಲ್ಲ, ದೊಡ್ಡವ್ರು ನೀವು ನಿಜವಾಗಿ ಅಂತಂದ್ರೆ
ಅದೇ ಅದೆಲ್ಲ ಇಲ್ಲಮ್ಮ.
ದೇವರೇ ಯೋಗ ಯೋಗ ನಮ್ಮ ನಿಮ್ಮ ಸಮಾಗಮ ಮಾಡಿದ್ದಾನೆ.
ನಿಜವಾಗಿ.
ನಮ್ಮ ಕಡೆಯಿಂದ ಅಂದರೆ ಹೆಳವನಕಟ್ಟೆ ರಂಗನಾಥನ ಭಕ್ತವೃಂದದಿಂದ ಮತ್ತು ಮೈತ್ರಿ ಟ್ರಸ್ಟಿನಿಂದ ಈ ಹಿರಿಯರಿಗೆ ಒಂದು ಸಣ್ಣ ಸನ್ಮಾನ ಮತ್ತು ಇದು ಜೀವಮಾನ ಸಾಧನಾ ಸನ್ಮಾನ ಅಂತ ಟ್ರಸ್ಟಿಂದ ಗಿರಿಯಮ್ಮನವರ ಅನುಗ್ರಹ ಅನ್ನೋದು ನಮ್ಮ ಭಕ್ತವೃಂದದಿಂದ ಇಬ್ಬರು ಅವರಿಗೆ.